Welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್, ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ ನೋಡಿ, ನಿಮ್ಮ ಸಂಗಾತಿ, ನಿಮ್ಮ ಲವರ್ ನಿಮ್ಮ ಮಾತು ಕೇಳದೆ ಇದ್ದಾಗ ಏನ್ ಮಾಡಬಹುದು? ಎಷ್ಟೋ ಜನ ಕೌನ್ಸಿಲಿಂಗ್ ಅಲ್ಲಿ ಈ ವಿಚಾರ ತಗೊಂಡು ಬರ್ತಾರೆ. ಸರ್, ನನ್ನ ಮಾತು ಕೇಳ್ತಿಲ್ಲ, ನನಗೆ ಡಿವೋರ್ಸ್ ತಗೊಳ್ಬೇಕನ್ನಿಸ್ತಾ ಇದೆ ಸರ್, ನನ್ಗೆ ಸಾಕಾಗಿ ಹೋಗಿದೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಸೊಲ್ಯೂಷನ್ ಅಂತ ನಿಮ್ಗೆ ಒಂದು ನಾನು ಟಿಪ್ಸ್ ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ವೆರಿ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿ ಫೈನಲ್ ಆಪ್ಷನ್ಸ್ ಡಿವೋರ್ಸ್ ಇದ್ದೇ ಇದೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಬಟ್ ಏನ್ ಮಾಡಬಹುದು, ಏನು ಒಂದು ಪ್ರಯತ್ನ ಮಾಡಬಹುದು. ಲೈಫ್ ಅನ್ನೋದೇ ಒಂದು ಬ್ಯಾಲೆನ್ಸ್, ಅದರಲ್ಲೂ ಕೂಡ ಎರಡು ವ್ಯಕ್ತಿಗಳ ಒಂದು ಸಂಸಾರ ಸಂಬಂಧ, ಅದು ಒಂದು ಸಂಸಾರ, ಅದನ್ನು ಬ್ಯಾಲೆನ್ಸ್ ಮಾಡೋದನ್ನ ಕಲಿಬೇಕು, ಹ್ಯಾಂಡಲ್ ಮಾಡೋದನ್ನ ಕಲಿಬೇಕು. ಅವಾಗ ಸಂಸಾರ ಉಳಿಯುತ್ತೆ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಸಪೋರ್ಟ್ ಮಾಡಿ ನಿಮಗೆ ಗುಡ್ ಅಂಡ್ ವೆಲ್ ಅಂತ ಅನ್ಸಿದ್ರೆ. ಓಕೆ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಿಮಗೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಪೂರ್ತಿ ನೋಡಿದ ಮೇಲೆ ಕಮೆಂಟ್ ಮಾಡಿ. ಎಲ್ಲ ಒಂದು ಪಾಯಿಂಟ್ ತಿಳ್ಕೊಂಡು ಆ ಒಂದು ಆಂಗಲ್ ಅಲ್ಲಿ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅಂಡ್ ಕೊನೆ ತನಕ ನೋಡ್ತಾ ಹೋಗಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ. ಕೋಪ ಮಾಡ್ಕೊಳ್ಬೇಡಿ. ಈಗ ನಿಮ್ಮ ಮಾತು ಕೇಳದೆ ಇದ್ದಾಗ ನೀವು ಕೋಪ, ಆವೇಶಕ್ಕೊಳಗಾಗೋದು, ಲೈಕ್ ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದು, ಅದು ಬೇಡ. ಆಕ್ಚುಲಿ ನೀವು ಅವ್ರ ಮಾತು ಕೇಳದಿದ್ದಾಗ ನೀವು ಕೋಪದಲ್ಲಿದ್ರೆ, ಕೋಪ ಮಾಡ್ಕೊಳಕ್ ಶುರು ಮಾಡಿದ್ರೆ ಅಲ್ಲಗೇನ್ ಉರಿಯೋ ಬೆಂಕಿಗೆ ತುಪ್ಪ ಹಾಕಿದಾಗ ಆಗತ್ತೆ. ನೀವು ಕೋಪ ಮಾಡ್ಕೊಳ್ದ್ರಲ್ಲಿ ಏನು ಅರ್ಥ ಇಲ್ಲ ಸ್ನೇಹಿತರೆ. ನೀವೇನ್ ಮಾಡಕ್ಕಾಗತ್ತೆ ಅಂತ ಹೇಳಿದ್ರೆ, ಯಾಕೆ ಇಗ್ನೋರ್ ಮಾಡ್ತಿದ್ದಾರೆ, ಯಾಕೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ, ಇದಕ್ಕೆ ಫೈಂಡ್ ಔಟ್ ಮಾಡಿ. ಅದಕ್ಕೆ ಸೊಲ್ಯೂಷನ್ ಏನು ಅಂದ್ರೆ, ಸೊಲ್ಯೂಷನ್ ಅನ್ನೋದಕ್ಕಿಂತ ಸರ್ ರೀಸನ್ ಏನು, ಏನ್ ಕಾರಣಕ್ಕೆ ಹಂಗ್ ಮಾಡ್ತಾ ಇದ್ದಾರೆ, ಪರ್ಟಿಕ್ಯುಲರ್ ಏನೋ ಸಮಥಿಂಗ್ ಕಾರಣ ಇರುತ್ತೆ. ನೀವು ಹೇಳುವಂತ ಮಾತು ಸರಿ ಇಲ್ವಾ, ಅಥವಾ ಅವ್ರಿಗೆ ರೀಚ್ ಆಗ್ತಿಲ್ವಾ, ನೀವು ಸ್ಪಷ್ಟವಾಗಿ ಮಾತಾಡ್ತಿಲ್ವಾ, ಇದೇನೋ ಪ್ರಾಬ್ಲಮ್ ಇರುತ್ತೆ, ಅಥವಾ ಅವ್ರ ನೇಚರ್ ಹೆಂಗಿದೆ, ಅದು ನಿಮಗೆ ಒಂದು ಗೊತ್ತಾಗ್ಲಿ. Okay, first point. Second point ಏನು, ಸ್ಪಷ್ಟವಾಗಿ ಮತ್ತೆ ಪ್ರಾಮಾಣಿಕವಾಗಿ ಮಾತಾಡಿ. ಅಂದ್ರೆ ಏನು, ಏನ್ ಸ್ಪಷ್ಟವಾಗಿ ಮಾತಾಡೋದು, ಏನ್ ಪ್ರಾಮಾಣಿಕವಾಗಿ ಅಂತ ಹೇಳಿದ್ರೆ, ಮಾತು ಕೇಳದೆ ಇದ್ದಾಗ ಎಷ್ಟು ನೋವಾಗುತ್ತೆ ಆ ಮನಸ್ಸಿಗೆ, ನಿಮ್ಗೆ ಎಷ್ಟು ನೋವಾಗ್ತಿದೆಯಲ್ಲ ಅದನ್ನ ಎಮೋಷನಲಿ ಅರ್ಥ ಮಾಡಿಸಿ, ಕೂಲಾಗಿ ಕೂತ್ಕೊಂಡು ಅರ್ಥ ಮಾಡಿಸಿ. ಬೇಕಾದ್ರೆ ಕಣ್ಣೀರು ಬಂದ್ರೂ ಪರವಾಗಿಲ್ಲ, ಅಂದ್ರೆ ರಿಯಾಲಿಟಿ ಒಳಗಡೆ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಆ ಮನ್ಸಿಗೆ ರೀಚ್ ಆಗ್ಬೇಕಲ್ಲ. ನಿಮ್ಮ ಕೆಲಸ ನೀವು ಮಾಡಿ, ಎಕ್ಸ್ಪೆಕ್ಟೇಷನ್ ಮಾಡ್ದಿರ. ಎಷ್ಟು ಹರ್ಟ್ ಆಗತ್ತೆ ಆ ಮನಸ್ಸಿಗೆ, ಮಾತು ಕೇಳದಿದ್ದಾಗ ಎಷ್ಟು ಸಂಕಟ ಪಡುತ್ತೆ ಆ ಜೀವ, ಅದನ್ನ ಅರ್ಥ ಮಾಡಿಸಿ. ಓಕೆ, ಅದು ಬಿಟ್ಟು ನೀವು ಅವ್ರ ಮಾತು ಕೇಳ್ತಿಲ್ಲ ಅಂದ ತಕ್ಷಣ ಜಗಳ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಸ್ನೇಹಿತರೆ. ಮತ್ ಪುನಃ ಅದು ಲೈಕ್ ಏನಾಗುತ್ತೆ, ಆ ದ್ವೇಷಕ್ಕೆ ದ್ವೇಷ ಬೆಳೀತಾ ಹೋಗುತ್ತೆ ಹೊರತು ಸರಿ ಆಗಕ್ಕಾಗತ್ತು ಆಗಲ್ಲ. ಈ ಪ್ರಯತ್ನ ಮಾಡ್ಲಿ. ನೋಡಿ, ಒಂದು ಅಕ್ಕಿ ಅನ್ನ ಆಗ್ಬೇಕಂದ್ರೂ ಕೂಡ ಟೈಮ್ ತಗೊಳುತ್ತೆ. ಹಂಗೇನೆ ನೀವು ನಿಮ್ಮ ಪ್ರಾಸೆಸ್ ಅಲ್ಲಿ ಇರ್ತೀರಿ, ಬಟ್ it take times. ನೀವೆಲ್ಲ ರೀತಿ ಈ ಮೂರು ಟಿಪ್ಸ್ ನ ಯೂಸ್ ಮಾಡಿದ್ಮೇಲೆ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ, but we have to wait. Okay, next point ಹೋಗೋಣ. ಏನಂತ ಹೇಳಿದ್ರೆ, ನಮ್ಮಲ್ಲಿ ಸೆಲ್ಫ್ ಅನಾಲಿಸಿಸ್ ತುಂಬಾ ಆಗ್ಬೇಕಾಗುತ್ತೆ, ತುಂಬಾ ಮುಖ್ಯ ಇದೆ. ನೋಡಿ ಏನಾಗುತ್ತೆ, ಕೆಲವೊಂದ್ಸಲ ಕೋಪದಲ್ಲಿ ಏನೋ ಮಾತಾಡ್ಬಿಡ್ತೀವಿ, ಅವ್ರು ಮಾತಾಡಿದ್ರಿಂದ ಇನ್ನೇನೋ ಮಾತಾಡ್ಬಿಡ್ತೀವಿ. ಸೊ ನಾವೇನ್ ಮಾತಾಡ್ತಿದೀವಿ ಅದು ತುಂಬಾ ಮುಖ್ಯ ಇರುತ್ತೆ. ಯಾಕೆ ಮಾತು ಕೇಳ್ತಿಲ್ಲ, ಪದಗಳು ಸರಿಯಾಗಿ ಬಳಸ್ತಿಲ್ವಾ, ಸಿಚುವೇಶನ್ ಅಥವಾ ಆ ಸಿಚುವೇಶನ್ ಆ ಪದ ಬಳಸಬಾರ್ದಿತ್ತ, ಅಥವಾ ಕೋಪದಲ್ಲಿ ಏನೋ ಹೇಳ್ಬಿಟ್ನಾ ನಾನು, ಅಥವಾ ಸಿಚುವೇಶನ್ ಡಿಮಾಂಡ್ ಮಾಡ್ತಿತ್ತ, ಇದೆಲ್ಲಾನು ಕೂಡ ನಾವು ಕ್ಯಾಲ್ಕುಲೇಷನ್ ಹಾಕಿ ಮಾತಾಡ್ಬೇಕಾಗುತ್ತೆ ಸ್ನೇಹಿತರೆ. ಬಟ್ ನಾವು ಅದನ್ನ ಮಾಡ್ತಾ ಇರಲ್ಲ, ಕೋಪ ಬಂತು ಅಂತ ಏನೋ ಮಾಡ್ಲಿಕ್ಕೆ ಹೋಗ್ತೀವಿ, ಇನ್ನೇನೋ ಆಗುತ್ತೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದೆ. ಸೊ ನೆಕ್ಸ್ಟ್ ಇದೆಲ್ಲ ಮಾಡಿದ್ಮೇಲೂ ಕೂಡ ಆಗಿಲ್ಲ ಅಂತ ಹೇಳಿದ್ರೆ, so till I think I think three months to six months time ತಗೊಳುತ್ತೆ. ವೇಟ್ ಮಾಡಿ. ಒಂದ್ ಅನ್ನ ಆಗ್ಬೇಕಂದ್ರೂ ಕೂಡ ಅಕ್ಕಿ ಬೇಯಬೇಕಂದ್ರೆ ಟೈಮ್ ತಗೊಳುತ್ತಲ್ಲ, same as it is procedure, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡ ಏನು ಅಂತ ಹೇಳಿದ್ರೆ, ಇದೆಲ್ಲ ಮಾಡಿದ್ಮೇಲೂ ವರ್ಕ್ ಆಗ್ತಿಲ್ಲ ಅಂತಾಗ ಈ ಮೂರು ವಿಚಾರನ ನೆನಪಲ್ಲಿ ಇಟ್ಕೊಳ್ಳಿ. ನೀಡ್, ಇಂಟ್ರೆಸ್ಟ್ ಅಂಡ್ ಕನ್ಸರ್ನ್ ಅಂತ ಹೇಳ್ತೀವಿ. What is need? Opposite ನಿಮ್ಮ ಸಂಗಾತಿ, ನಿಮ್ಮ ಲವರ್ ನೀಡು ಮತ್ತೆ ಇಂಟ್ರೆಸ್ಟ್ ಮತ್ತೆ ಕನ್ಸರ್ನ್ ಏನಿದೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನಿಮ್ದು ಹೇಳಕ್ ಹೋಗ್ಬೇಡಿ. ಎಷ್ಟೋ ಜನ ತಮ್ದು ಹೇಳ್ತಾರೆ, ಅವ್ರದ್ದು ಅವಶ್ಯಕತೆ, ಆಸಕ್ತಿ, ಕಾಳಜಿ ಏನಿದೆ ಅದನ್ನು ವಹಿಸಿ ಅದ್ರ ಮೇಲೆ ಸ್ವಲ್ಪ ನೀವು ನಿಗಾ ವಹಿಸ್ತಾ ಹೋಗಿ. ಎಲ್ಲಿ ತನಕ ಸ್ವಲ್ಪ ಅವ್ರು ಕನೆಕ್ಟ್ ಆಗ್ಬೇಕು ನಿಮ್ಗೆ. ಕನೆಕ್ಟ್ ಆಗೋ ತನಕ ಅದನ್ನ ನೀವು ಅವರೊಟ್ಟಿಗೆ ಕನೆಕ್ಟ್ ಆಗ್ರಿ, ನೀವು ಅವ್ರ ದಾರಿಗೆ ಹೋಗಿ, ಅವ್ರ ದಾರಿಗೆ ಹೋಗ್ಬಿಟ್ಟು ಅಟೆಂಡ್ ಅವ್ರಿಗೆ ಅಡ್ಜಸ್ಟ್ ಆಗಿ. ಲೈಕ್ ಹೆಂಗೆ ಅಂತ ಹೇಳಿದ್ರೆ ಅಡಿಕ್ಷನ್ ಮಾಡ್ಕೊಳ್ಳುವಂತ ವಿಚಾರ ಅಂತ ಹೇಳ್ತೀವಿ. ಕೆಲವರು ಪಾಪ ಆಕ್ಚುಲಿ ಏನು ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಬೇಕಿತ್ತು, ಬಟ್ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳದೆ ಹೋದಾಗ ನೀವು ಆ ಸಿಚುವೇಶನ್ ಅಲ್ಲಿ ಆಲ್ರೆಡಿ ಮದುವೆ ಆಗಿ ಸುಮಾರು ವರ್ಷ ಹೋಗಿರ್ತೀರಿ, ಮಕ್ಕಳಾಗಿರ್ತಾರೆ, ಅಲ್ಲಿ ಡಿವೋರ್ಸ್ ಮಾಡ್ಕೊಳ್ಳೋದ್ಕಿಂತ ಅವರನ್ನ ನೀವು ಮೆಂಟಲಿ ನಿಮ್ ಕಡೆಗೆ ಕನೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇದೊಂದೇ ಆಪ್ಷನ್ಸ್. ಸ್ನೇಹಿತರೆ, ವಿಡಿಯೋ ನೋಡಿದ್ದೀರಾ, ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸಾಧ್ಯ ಆದ್ರೆ ಸ್ಟೇಟಸ್ ಇಟ್ಕೊಳ್ಳಿ ಸ್ನೇಹಿತರೆ, ಬಹಳ ಜನರಿಗೆ ವಿಚಾರ ರೀಚ್ ಆಗ್ಲಿ. Because ಎಲ್ರು ಆಲ್ಮೋಸ್ಟ್ ಈ ಒಂದು ಸಿಚುವೇಶನ್ ಎಲ್ಲರ ಲೈಫಲ್ಲಿ ಬಂದ್ ಹೋಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.